ಬಾವಿಯೊಂದರಲ್ಲಿ ಆಕಸ್ಮಿಕವಾಗಿ ನಾಗರಹಾವೊಂದು ಬಿದ್ದು ಕುಟುಂಬಸ್ಥರು ಮತ್ತು ಅಕ್ಕಪಕ್ಕದ ಮನೆಯವರು ಆತಂಕಗೊಂಡಿದ್ದರು. ಬಾವಿಯಲ್ಲಿ ಬಿದ್ದಿದ್ದ ಬೃಹತ್ ಗಾತ್ರದ ನಾಗರಹಾವನ್ನ ರಕ್ಷಣೆ ಮಾಡಿದ ಉರಗ ತಜ್ಞ ಈ ಆತಂಕವನ್ನ ನಿವಾರಿಸಿದರು.
ಅಂಕೋಲಾ ತಾಲೂಕಿನ ಬಬ್ರುವಾಡ ಗ್ರಾಮದ ಖಾಸಗಿ ವ್ಯಕ್ತಿಗೆ ಸೇರಿದ ಗದ್ದೆ ಪ್ರದೇಶದ ಬಾವಿಯೊಂದರಲ್ಲಿ ಆಕಸ್ಮಿಕವಾಗಿ ನಾಗರ ಹಾವೊಂದು ಬಿದ್ದು ಕುಟುಂಬಸ್ಥರು ಮತ್ತು ಅಕ್ಕಪಕ್ಕದ ಮನೆಯವರಲ್ಲಿ ಆತಂಕ ಮೂಡಿಸಿತ್ತು. ನೆಲಮಟ್ಟದ ಬಾವಿ ಹಾಗೂ ಅಲ್ಪ ನೀರಿರುವುದನ್ನ ಮನಗಂಡ ಮನೆಯವರು ಹನುಮಟ್ಟದ ಸತೀಶ್ ನಾಯ್ಕ್ ಇವರ ನೆರವಿನಿಂದ ಹಾವನ್ನ ಮೇಲೆತ್ತಲು ಯೋಜನೆ ರೂಪಿಸಿ ಉರಗ ಸಂರಕ್ಷಕ ಅವರ್ಸಾದ ಮಹೇಶ್ ನಾಯ್ಕ್ ಅವರಿಗೆ ಕರೆ ಮಾಡಿ ಹಾವಿನ ರಕ್ಷಣೆಗೆ ಬರುವಂತೆ ವಿನಂತಿಸಿದ್ದರು. ಸ್ಥಳಕ್ಕೆ ಬಂದ ಮಹೇಶ್ ನಾಯ್ಕ್ ಸ್ಥಳೀಯರ ಸಹಕಾರದಲ್ಲಿ ಪ್ಲಾಸ್ಟಿಕ್ ಬಾಕ್ಸ್ ಮೂಲಕ ಹಾವನ್ನ ಬಾವಿಯಿಂದ ಮೇಲೆತ್ತಿ ಸ್ಥಳೀಯರ ಆತಂಕ ದೂರ ಮಾಡಿದರು. ಕೃಷ್ಣ ನಾಯ್ಕ್ ಬಬ್ರುವಾಡ ಹಾಗೂ ಕುಟುಂಬ ಸದಸ್ಯರಿದ್ದರು. ಬಿಸಿಲಿನ ಬೇಗೆ, ಸಂತಾನ ವೃದ್ಧಿ, ನೀರು ಹಾಗೂ ಆಹಾರ ಅರಸಿ ಹಾವುಗಳು ಬಿಲ ಬಿಟ್ಟು ಹೊರಬರುತ್ತಿದ್ದು, ಸಾರ್ವಜನಿಕರು ಅನಗತ್ಯ ಆತಂಕ ಪಡದೆ ಅರಣ್ಯ ಇಲಾಖೆ ಇಲ್ಲವೇ ತಮಗೆ ಕರೆ ಮಾಡಿ ರೈತ ಮಿತ್ರ ಹಾವುಗಳ ಸಂರಕ್ಷಣೆಗೆ ಎಲ್ಲರೂ ಮುಂದಾಗಬೇಕು ಎಂದು ಮಹೇಶ್ ನಾಯ್ಕ್ ಸಾರ್ವಜನಿಕರಲ್ಲಿ ಮನವಿ ಮಾಡಿದರು. ಮಹೇಶ್ ನಾಯ್ಕ್ ಅವರು ಬಾವಿಯಿಂದ ಮೇಲೆತ್ತಿದ ಹಾವು ಅವರ ಸೇವಾ ಅನುಭವ ಹಾಗೂ ಚಾಕಚಕ್ಯತೆಯಿಂದ ನಿಧಾನವಾಗಿ ಚೀಲ ಸೇರಿದ್ದು, ಉರಗ ಸಂರಕ್ಷಕ ಮಹೇಶ್ ನಾಯ್ಕ್ ಅವರ ಕಾರ್ಯಕ್ಕೆ ಸ್ಥಳೀಯರು ಮೆಚ್ಚುಗೆ ಸೂಚಿಸಿದ್ದಾರೆ. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.